2 ವರ್ಷದಿಂದ ಸಾಕಷ್ಟು ಭ್ರಷ್ಟಾಚಾರದಿಂದ ಲೂಟಿ ಮಾಡಿರುವಂತಹ ಹಣನ ಇವತ್ತು ಬಂದು ಇಲ್ಲಿ ಎಲ್ಲಾನು ಖರ್ಚು ಮಾಡ್ತಿದ್ದಾರೆ. ಇಲ್ಲಿ ನಾವು ಶಾಸಕರು, ನಾವಿಲ್ಲಿ 3 ಜನ ಇದ್ದೀವಿ, MP ಅವರು ಇದ್ದಾರೆ. ಆದರೆ ನಾವು ಶಾಸಕರಾರು, ನಾವಿಲ್ಲಿ ಅಭ್ಯರ್ಥಿಯಾಗಿ ಇಲ್ಲಿ ನಿರ್ದೇಶಕರಾಗಬೇಕಂತ ನಾವೇನು ಆಸೆ ಪಟ್ಟು ಹೊರಟಿದ್ದಲ್ಲ. ಅದೇ ಕಾಂಗ್ರೆಸ್ ಪಕ್ಷದಲ್ಲಿ ಇಬ್ಬರು ಶಾಸಕರು ಇವತ್ತಿನ ದಿವಸ ಆರೋಪ ಪ್ರತ್ಯಾರೋಪಗಳನ್ನ ಮಾಡಿಕೊಂಡು, ನೀವು ಅಲ್ಲಿ ಅಷ್ಟು ಭ್ರಷ್ಟಾಚಾರ ಮಾಡಿದ್ದೀರಿ, ನೀವಿಷ್ಟು ಭ್ರಷ್ಟಾಚಾರ ಮಾಡಿದ್ದೀರಿ ಅಂತ ಅವರವರದ್ದೇ ಅವರು ಒಬ್ಬರ ಮೇಲೆ ಒಬ್ಬರು ಭ್ರಷ್ಟಾಚಾರ ಆರೋಪಗಳು ಮಾಡಿಕೊಂಡು ಅವರು ಇವತ್ತಿನ ದಿವಸ 2 ಭಾಗ ಆಗಿ 3 ಭಾಗ ಆಗಿ ಅಲ್ಲಿ ಚುನಾವಣೆ ಮಾಡ್ತಿದ್ದಾರೆ. ಆದರೆ ಬಿಜೆಪಿ ಮತ್ತು JDS ಪಕ್ಷದಲ್ಲಿ ಅಂತ ಭಿನ್ನಾಭಿಪ್ರಾಯಗಳಿಲ್ಲ, ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ಇದು ನಾವು ಕಾಂಗ್ರೆಸ್ ಮತ್ತೆ ಏನು ವಿರೋಧ ಪಕ್ಷವಾಗಿ ಇವತ್ತಿನ ದಿವಸ ನಾವು ಕೆಲಸ ಮಾಡ್ತಿದ್ದೇವೆ. ಈ ಒಂದು ಭ್ರಷ್ಟಾಚಾರ ಮಾಡ್ತಿರುವಂತ ಈ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಡದೆ ಭ್ರಷ್ಟಾಚಾರ ರಹಿತವಾಗಿ ಈ ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವೆಲ್ಲ ಸೇರಿ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಈ ದಿನ ಈಗಾಗಲೇ ಸಮಯ ಆಗಿದೆ, ಪಾಪ ಊಟ ಮಾಡದೆ ಕಾಯ್ತಿದ್ದೀರಿ. ಈ ದಿನ ನನ್ನ ಒಂದು ಮನೆಯಲ್ಲಿ ಒಂದು ಕಾರ್ಯಕ್ರಮ ಇರೋದನ್ನ ಮುಗಿಸ್ಕೊಂಡು ಹಾಗೆ ಹೊರಟು ಬಂದೆ. ಇನ್ನೂ ಒಂದು ಸರಿ ಸಹ ನಾವೆಲ್ಲ ಒಟ್ಟಿಗೆ ಬಂದು ನಿಮ್ಮನ್ನೆಲ್ಲ ಭೇಟಿಯಾಗಿ ಮತಯಾಚನೆ ಮಾಡ್ತೇವೆ. ಈಗ ಈ ಒಂದು ಏನು ಹಾಲು ಉತ್ಪಾದಕರ ಸಂಘದ ಚುನಾವಣೆಗೆ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ನಮ್ಮ ಅಭ್ಯರ್ಥಿಗೆ ನೀವೆಲ್ಲ ಮತ ಹಾಕ್ತೀರಿ ಅಂತ ಭಾವಿಸಿ ಈ ದಿನ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ರಿಗೂ ವಂದಿಸಿ ನನ್ನ ಮಾತು ವಿರಾಮ.